ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಸಿ ಅಥವಾ ಪಿ ಸಿ ಒ ಎಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಿ ಸಿ ಒ ಡಿ ಅಂತ ಅಂದರೆ ಏನು ಕಾರಣ, ಅದಕ್ಕೆ ಏನು ಸೊಲ್ಯೂಷನ್ನು, ಮತ್ತು ಪಿ ಸಿ ಒ ಸಿ ಅಥವಾ ಪಿ ಸಿ ಒ ಎಸ್ ಅಂದರೆ ಏನು, ಅದಕ್ಕೆ ಏನು ಕಾರಣ, ಏನು ಸೊಲ್ಯೂಷನ್ ಅಂತ ನೋಡೋಣ. ಸಾಮಾನ್ಯವಾಗಿ ನೋಡೋದಾದರೆ ಪಿ ಸಿ ಒ ಡಿಗೆ ಮತ್ತು ಪಿ ಸಿ ಒ ಸಿಗೆ ಯಾವುದೇ ಥರ ಡಿಫ್ರೆನ್ಸ್ ಅಷ್ಟಾಗಿ ಇಲ್ಲ. ಸೊ ಸಿಮ್ಟಮ್ಸ್ ಎರಡಕ್ಕೂ ಕೂಡ ಸೇಮ್ ಇರುತ್ತೆ. So firstly P C O D ಅಂತಂದರೆ ಪಾಲಿಸಿಸ್ಟಿಕ್ ಓವರಿ ಡಿಸಾರ್ಡರ್ ಅಂತ. ಇದು ಸಾಮಾನ್ಯವಾಗಿ ಹೆಣ್ಮಕ್ಳು ಯಾವಾಗ ಮುಟ್ಟಾಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಸೊ ಆವಾಗ ಕೆಲವು ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಪಿ ಸಿ ಒ ಸಿ ಅಥವಾ ಪಿ ಸಿ ಒ ಎಸ್ ಅಂತಂದರೆ ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಅಂತ. ಇದು ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಯಾವಾಗ ರಿಪ್ರೊಡಕ್ಟಿವ್ ಏಜ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆವಾಗ ಒಂದು ಟೆನ್ ಪರ್ಸೆಂಟ್ ಹೆಣ್ಮಕ್ಳಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಸೊ ಇವಾಗಿನ ಕಾಲದಲ್ಲಿ ಇವಾಗಿನ ಫುಡ್ಡು, ಇವಾಗಿನ ಹ್ಯಾಬಿಟ್ಸ್ಗೆ seventy percent P C O D ಸಮಸ್ಯೆಗಳು ಎಲ್ಲ ಹೆಣ್ಮಕ್ಳಿಗೂ ಕಾಡ್ತಾ ಇರೋದು ಸಹಜ ಆಗಿಬಿಟ್ಟಿದೆ. ಸೊ ಪಿ ಸಿ ಒ ಡಿ ಸಿಮ್ಟಮ್ಸ್ಗೆ ಮತ್ತು ಪಿ ಸಿ ಒ ಸಿ ಅಥವಾ ಪಿ ಸಿ ಒ ಎಸ್ symptoms ಏನೇನು ಅಂತ ನೋಡೋದಾದರೆ, ಇರ್ರೆಗ್ಯುಲರ್ ಪೀರಿಯಡ್. ಇವಾಗ ಹೆಣ್ಮಕ್ಳು ಕೆಲವರು ಪಿ ಸಿ ಒ ಡಿ ಏನು ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಎಸ್ ಹೆಣ್ಮಕ್ಳು ಏನಿರ್ತಾರಲ್ಲ, ಇವರಿಗೆ ಸಾಮಾನ್ಯವಾಗಿ ಎರಡು ತಿಂಗಳು ಅಥವಾ ಆರು ತಿಂಗಳಾದರೂ ಪೀರಿಯಡ್ಸ್ ಕೂಡ ಆಗೋದೇ ಇಲ್ಲ. ಅಂಡಾಶಯದ ಮೇಲೆ ಲಿಕ್ವಿಡ್ ತುಂಬಿದ ಗುಳ್ಳೆ ಆಕಾರದಲ್ಲಿ ಇರುತ್ತೆ. ನಾನು ಇಲ್ಲಿ ಇಮೇಜ್ ಹಾಕಿದ್ದೀನಿ, ನೋಡ್ಬೋದು ನೀವು. Next hormonal imbalance. Hormonal imbalance ಅಂದರೆ ಇಲ್ಲಿ ಯಾವ ಥರ ಇಂಬ್ಯಾಲೆನ್ಸ್ ಅಂತಂದರೆ, ಮೇಲ್ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಮೇ ತುಟಿ ಭಾಗದಲ್ಲಿ ಅಥವಾ ಎದೆ ಭಾಗದಲ್ಲಿ ಕೂದಲು ಜಾಸ್ತಿ ಬೆಳೆಯೋದು. ಸೊ ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಇವುಗಳನ್ನ ಬಿಟ್ಟು ಹೈ ರಿಸ್ಕ್ ಏನಾದರೂ ಇದೆಯಾ ಅಂತ ನೋಡೋದಾದರೆ ಹೌದು ಇದೆ. ಮೇಯ್ನಾಗಿ ಏನಂದರೆ ಇನ್ಫರ್ಟಿಲಿಟಿ, ಮೀನ್ಸ್ ಪ್ರೆಗ್ನೆಂಟ್ ಆಗೋ ಸಾಧ್ಯತೆ ತುಂಬ ಅಂದರೆ ತುಂಬ ಕಮ್ಮಿ ಇರುತ್ತೆ. ಸಕ್ಕರೆ ಕಾಯಿಲೆ ಬರ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಇವು ಹೈ ರಿಸ್ಕ್. ಇದಕ್ಕೇನಾದರೂ ಟ್ರೀಟ್ಮೆಂಟ್ ಇದೆಯಾ ಅಂತಂದರೆ ಹೌದು ಇದೆ. ಪಿ ಸಿ ಒ ಡಿಗೆ ಸೊಲ್ಯೂಷನ್ನು ಮತ್ತು ಪಿ ಸಿ ಒ ಸಿಗೆ ಸೊಲ್ಯೂಷನ್ ಅಂತಂದರೆ ಫರ್ಟಿಲಿಟಿ ಮೆಡಿಕೇಷನ್ ಅಂತ ಬರುತ್ತೆ, ಇದೊಂದು ಆಪ್ಷನ್ ಆಗಿರುತ್ತೆ. ಅದು ಬಿಟ್ಟು ಬೆಸ್ಟ್ ಆಪ್ಷನ್ ಅಂತಂದರೆ ನೀವು ನಿಮ್ಮ ಲೈಫ್ ಸ್ಟೈಲ್ನ ಡಯಟಲ್ಲಿ ಚೇಂಜ್ ಮಾಡ್ಕೊಳ್ಳೋದೇ ಇದು ಬೆಸ್ಟ್ ಆಪ್ಷನ್ ಅಂತಂದರೆ, ನೀವೇನೇ ಮಾತ್ರೆ ಏನೇ ತೊಗೊಂಡ್ರು ಕೂಡ ಅದು ಸ್ವಲ್ಪ ದಿನಕ್ಕೆ ಮಾತ್ರ ಅಡ್ಜಸ್ಟ್ ಆಗುತ್ತೆ. ಅದನ್ನು ಬಿಟ್ಟು ನೀವು ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ಈ P C O D, P C O C ಅಥವಾ ಪಿ ಸಿ ಒ ಎಸ್ ಸಮಸ್ಯೆಗೆ ಒಂದು ಪುಲಿ ಸ್ಟಾಪ್ ಇಟ್ಕೋಬೋದು. ನೀವು ನಿಮ್ಮ ಡಾಕ್ಟ್ರನ್ನ ನೀವು ಕನ್ಸಲ್ಟ್ ಮಾಡಿಬಿಟ್ಟು ನಿಮ್ಮ ಫುಡ್ ಡಯಟ್ ಚಾರ್ಟ್ನ ನೀವು ಮಾಡ್ಕೋಬೇಕು. ಡಯಟಲ್ಲಿ ನಿಮ್ಮ ಫು ಡಯಟ್ನ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ವೆಯ್ಟ್ನ ಮ್ಯಾನೇಜ್ ಮಾಡೋದು ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಇಪ್ಪತ್ತು ವರ್ಷದ ಹುಡುಗಿ ಇರ್ತೀರಾ, ಅವ್ರು ಬಂದ್ಬಿಟ್ಟು ಒಂದು ಐವತ್ತು ಅರವತ್ತು ಕೆ ಜಿ ಇದ್ದರೆ ಅದಲ್ಲ, ಅವರು ವಯಸ್ಸಿಗೆ ಅನುಗುಣವಾಗಿ ಅವ್ರು ಮೇಂಟೈನ್ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. Thank you for watching.